ಹಾಯ್, ಹಲೋ, ನಮಸ್ತೆ. ಸೊ ಇಷ್ಟು ದಿವಸ ನಮ್ಮ ಈ ಕಂಟೆಂಟಲ್ಲಿ ನೀವು ನೋಡ್ತಾ ಇದ್ರಿ ಕೆಲವೊಂದಷ್ಟು ಎಜುಕೇಷನ್ ರಿಲೇಟೆಡ್ ವೀಡಿಯೋಸು ಮತ್ತು ಒಂದಷ್ಟು ಟಾಪ್ ಸರ್ಚಿಂಗ್, ಅಂದರೆ ಏನು ಈಗ ಕರೆಂಟ್ ಸಿಚುಯೇಷನ್ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ರಿ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಿದ್ವಿ. ಇವತ್ತು ಸ್ವಲ್ಪ ಒಂಚೂರು ಚೇಂಜ್ ಓವರ್ ಇರಲಿ ಅಂತೇಳಿ ನಮ್ಮ ಒಂದು ಎಕ್ಸ್ಪೀರಿಯನ್ಸ್, ಲೈಕ್ ನಮ್ಮ ಜೀವನದಲ್ಲಿ ನಡೆದಿರೋಂಥ ಒಂದು ವಿಚಿತ್ರವಾದ ಘಟನೆಗಳ ಬಗ್ಗೆ ನಾವು ಮಾತಾಡ್ತಾ ಹೋಗ್ತೀವಿ. ಸೊ ಮೊದಲಿಗೆ ಲೈಕ್ ನನಗೆ ಒಂದು ವಿಚಿತ್ರವಾದ ಘಟನೆ ಅಂದರೆ, ಲೈಕ್ ನಾವು ಇಂಜಿನಿಯರಿಂಗಲ್ಲಿ ನಾವು ಓದ್ತಾ ಇರಬೇಕಾದ್ರೆ, ಸೊ ನಾವು ಟ್ರಿಪ್ ಹೋಗೋದು ತುಂಬ ಜಾಸ್ತಿ ಇತ್ತು. ಅಂದರೆ ಯಾವ ಟೈಮಲ್ಲಿ ಅಂದರೆ ಜೂನ್ ಟೈಮಲ್ಲಿ. ಯಾಕೆಂದರೆ ಮಳೆಗಾಲ ಆ ಟೈಮಲ್ಲಿ. ಆ ಮಳೆಗಾಲದ ಟೈಮಲ್ಲಿ ಯಾರೂ ಅಷ್ಟಾಗಿ ಟ್ರಿಪ್ಪಿಗೆ ಬರ್ತಿರಲಿಲ್ಲ. ಬಟ್ ನಾವೇನು ಮಾಡ್ತಿದ್ವಿ, ಅದೇ ಒಂದು ಗುಡ್ ಅಡ್ವಾಂಟೇಜ್ ಅಂತ ಹೇಳ್ಕೊಂಡು ಟ್ರಿಪ್ಗೆಲ್ಲ ಹೋಗ್ತಾಯಿದ್ವಿ. ಒಂದು ಇನ್ಸಿಡೆಂಟ್ ಏನಾಯಿತು ಅಂದರೆ, ಒಂದು ದಿನ ಟ್ರಿಪ್ ಮುಗಿಸ್ಕೊಂಡು ಲೈಕ್ ಕುಕ್ಕೆ ಸುಬ್ರಹ್ಮಣ್ಯ, ಸೊ ಅಲ್ಲಿಂದ ನಾವು ರಿಟರ್ನ್ ವಾಪಸ್ಸು ಬ್ಯಾಂಗ್ಳೂರಿಗೆ ಬರಬೇಕು. ಸೊ ನಮಗೆ ಗೊತ್ತಿಲ್ಲ ಆವಾಗ, ಅಂದರೆ ಈಗ ಒಂದು ಇದು ಈ ಕತೆ ಬಂದು ಅರೌಂಡ್ ಒಂದು 8 to 9 years back ನಡೆದಿರೋವಂಥದ್ದು. So ಆವಾಗ ಅಷ್ಟೊಂದು ನಮ್ಮ ಕೈಲಿ ಲೈಕ್ ಇದು ಏನೋ ಇದು ಟಚ್ ಸ್ಕ್ರೀನ್ ಮೊಬೈಲ್ಗಳು ಆ ಥರ ಯಾವ ಸ್ಮಾರ್ಟ್ಫೋನ್ಸ್ ಇರಲಿಲ್ಲ. ಅವಾಗೆಲ್ಲ ನಾವು ಕೀಪ್ಯಾಡ್ ಯೂಸ್ ಮಾಡ್ತಿದ್ವಿ. ಸೊ ಆ ಟೈಮಲ್ಲಿ ಒಂದೇನಾಯಿತು, ನಮಗೆ ಗೊತ್ತಿರಲಿಲ್ಲ ಈಗ ಕುಕ್ಕೆ ಸುಬ್ರಹ್ಮಣ್ಯದಿಂದ ನೈಟ್ ಒಂದು ಟ್ರೈನ್ ಇದೆ ಬೆಂಗಳೂರು ಕಡೆ ಅಂತೇಳಿ. ನಾವು ತಿರ್ಗಾ ಅಲ್ಲಿ ಯಾರೋ ಕೇಳಿದ್ರು, ಸರ್ ಇಲ್ಲ ಇದು ನೈಟ್ ಒಂದು ಟ್ರೈನ್ ಇದೆ, ಸೊ ನೀವು ರೀಚ್ ಆಗ್ಬೋದು ಅಂತಂದರು. ಬಟ್ ತುಂಬ ಹೆವಿ ಮಳೆ ಇತ್ತು. ನಾವೇನು ಮಾಡಿದ್ವಿ, ಸೊ ನಮಗೆ ಗೊತ್ತಿಲ್ಲ ಈ ಥರ ರಿಸರ್ವೇಷನ್ ಮಾಡ್ಕೊಂಡು ಬರಬೇಕು ಅಂದರೆ ಹೋಗ್ಬೇಕಾದ್ರೆ ಖಾಲಿ ಇರುತ್ತೆ ಬಿಡು, ಈ ಮಳೇಲಿ ಯಾರೂ ಬಂದಿರೋದಿಲ್ಲ ಅಂದ್ಕೊಂಡು ನಾವೇನು ಮಾಡಿದ್ವಿ, ಸೊ ಅಲ್ಲಿ ಅಂಗಡಿಯಲ್ಲಿ ಅಂತ ಸಿಗುವಂಥ ಒಂದಷ್ಟು ಚಿಪ್ಸ್ ಐಟಮ್ಸು ಏನೇನು ಬೇಕೋ ಅವೆಲ್ಲದನ್ನೂ ತೊಗೊಂಬಿಟ್ವಿ. ಅಪ್ರಾಕ್ಸಿಮೇಟ್ಲಿ ನಾವು ಆ ಟೈಮಲ್ಲಿ ತೊಗೊಂಡಿದ್ದೇನಪ್ಪ ಅಂದರೆ ಒಂದು ಮಿನಿಮಮ್ ಅಂದರೆ ಒಂದು 700ರಿಂದ 800 ರೂಪಾಯಿ ಬರೀ ಕುರ್ಕುರೆ ತಿಂಡಿಗಳ್ನ ತೊಗೊಂಡಿದ್ದೀವಿ. ಸೊ ಅದು ಒಂದು ಮರೆಯಲಾದಂಥ ಕ್ಷಣ. ತೊಗೊಂಡ್ವಿ, ಹೋದ್ವಿ. ಅರೌಂಡ್ 10 ಓ ಕ್ಲಾಕಿಗೆ ಟ್ರೈನ್ ಇತ್ತು. ಸೊ ಓಕೆ ಹೋದ್ವಿ. 9:45ಗೇನೋ ನಾವು ಸ್ಟೇಷನ್ ರೀಚ್ ಆದ್ವಿ. ಸ್ಟೇಷನ್ ರೀಚ್ ಆದರೆ ಏನಾಯಿತು, ಬಂತು ಟ್ರೈನು. ಬಟ್ ನಮಗೆ ಇಮ್ಯಾಜಿನ್ ಮಾಡೋಕ್ಕಾಗ್ತಿಲ್ಲ, ಅಷ್ಟೂ ರಶ್ ಇದೆ ಟ್ರೈನು. ಈ ಏನಪ್ಪ ನಾವು ಅಯ್ಯೋ ಇದು ಈ ಟ್ರೈನ್ ಖಾಲಿ ಇರುತ್ತೆ, ಟ್ರೈನ್ ಖಾಲಿ ಇದ್ದರೆ ಇವೆಲ್ಲ ಚಿಪ್ಸ್ ಎಲ್ಲ ತಿನ್ಕೊಂಡು ಆರಾಮಾಗಿ ಜರ್ನಿ ಮಾಡ್ಬೋದು ಅಂತ ನಾವು ತೊಗೊಂಡಿದ್ದೀವಿ. ಒಂದು ಅರೌಂಡ್ ಒಂದು ಬ್ಯಾಗ್ ತುಂಬ ಇದೆ. ನೀವು ನಾರ್ಮಲಿ ಒಂದು ಹ್ಯಾಂಡ್ ಬ್ಯಾಗ್ ನೋಡ್ತಿರೋ ಅಷ್ಟು ತುಂಬ ಚಿಪ್ಸ್ ಎಲ್ಲ ನಾವು ಅದನ್ನು ಸಿಂಪಲಾಗಿ ನಾವು ಆ ಟೈಮಲ್ಲಿ ಕರಿತಿದ್ದು ಎಣ್ಣೆ ಐಟಮ್ಸ್ ಅಂತ, ಅಂದರೆ ಎಣ್ಣೆಲಿ ಕರೆದಿರೋಂಥ ಪದಾರ್ಥಗಳನ್ನ ಎಣ್ಣೆ ಐಟಮ್ಸ್ ಅಂತ ಕರಿತಿದ್ವಿ. ಸೊ ಅಷ್ಟೊಂದಿದೆ, ಅಷ್ಟೂ ಏನು ಮಾಡ್ತಿದ್ವಿ, ಲೈಕ್ ನಮಗೆ ನೋಡ್ತಿದ್ದಂಗೆ ಶಾಕ್ ಆಯ್ತು, ಏನಪ್ಪ ಇಷ್ಟೊಂದು ರಶ್ ಇದೆಯಲ್ಲ ಹೆಂಗೆ ಟ್ರಾವೆಲ್ ಮಾಡೋದು ಅಂತ. ಸೊ ನನ್ನ ಜೊತೆ ಇರೋಂಥ ನನ್ನ ಫ್ರೆಂಡ್ಸ್ ಎಲ್ಲ ಏನು ಮಾಡಿದ್ರು, ಏ ಬೇಡ ನೆಕ್ಸ್ಟು ಬೇರೆ ಟ್ರೈನ್ಗೆ ಹೋಗೋಣ, ಇದು ಈ ಟ್ರೈನ್ ಬೇಡ ತುಂಬ ಇದಾಗುತ್ತೆ. ಬಟ್ ಟ್ರೈನಿಗೆ ಟಿಕೆಟ್ ತೊಗೊಂಬಿಟ್ಟಿದ್ದೀವಿ, ಅರೌಂಡ್ 150 ರುಪೀಸ್ ಏನೋ ಆ ಟೈಮಲ್ಲಿ. 4, 5, 6 ಜನ ಇದ್ವಿ, ಟಿಕೆಟ್ ತೊಗೊಂಬಿಟ್ಟಿದ್ದೀವಿ. ಸೊ ಹೋದ್ವಿ, ಕ್ಯಾನ್ಸಲ್ ಮಾಡಿಸ್ದ್ವಿ. ಅಂದರೆ ಕ್ಯಾನ್ಸಲ್ ಮಾಡಬೇಕು ಸರ್, ನಮಗೆ ಇದು ಟ್ರೈನು ತುಂಬ ರಶ್ ಇದೆ, ನಾವು ಬೇರೆದಕ್ಕೆ ಹೋಗ್ತೀವಿ ಅಂತ. ಓಕೆ ಕ್ಯಾನ್ಸಲ್ ಮಾಡ್ತೀನಿ ಅಂದರು. ಒಂದೊಂದು ಪರ್ಸನ್ಗೆ ಪರ್ ಪರ್ಸನ್ಗೆ 30 ರುಪೀಸ್ ಲೆಸ್ ಮಾಡಿ ಅಮೌಂಟ್ ಕೊಡ್ತೀವಿ ಅಂದರು. ಓಕೆ ಕೊಡಿ ಪರವಾಗಿಲ್ಲ. ನಾವೇನು ಮಾಡ್ಕೊಂಡ್ವಿ, ಮೇ ಬಿ ನೆಕ್ಸ್ಟ್ ಟ್ರೈನ್ ಬರುತ್ತೆ, ನೆಕ್ಸ್ಟ್ ಟ್ರೈನ್ ಬರೋ ಅಷ್ಟೊತ್ತಿಗೆ ನಾವು ಇಲ್ಲೇ ಮಲಗ್ಬಿಟ್ಟು ಹೆಂಗಿದ್ರು ಎಲ್ಲ ಏನೇನೋ ತಿನ್ನಕ್ಕೆ ತಂದಿದ್ವಲ್ಲ ತಿಂದ್ಬಿಟ್ಟು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದಾದಮೇಲೆ ಏನಾಯಿತು, ಓಕೆ ಎಲ್ಲ ರೆಡಿ ಆಯಿತು, ಇನ್ನೇನು ಬಿಡು ಬೇಡ ನೆಕ್ಸ್ಟ್ ಟ್ರೈನ್ಗೆ ಹೋಗೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ತಿದ್ವಿ. ಬಟ್ ಟ್ರೈನ್ ಹೋದ್ಮೇಲೆ ಒಂದು ನ್ಯೂಸ್ ಬಂತು. ಸೊ ಇದು ಅಲ್ಲಿರೋ ಕಾಡು ಪ್ರದೇಶ ಅಲ್ವಾ, ಅದು ಮಧ್ಯದಲ್ಲಿರೋದ್ರಿಂದ, ಸೊ ಟ್ರೈನು ಯಾರು ಟಿಕೆಟ್ ತೊಗೊಂಡಿಲ್ಲ ದಯವಿಟ್ಟು ಅವರು ಹೊರಗಡೆ ಹೋಗ್ಬೋದು, ರೈಲ್ವೆ ಸ್ಟೇಷನಲ್ಲಿ ಅಲೋ ಇಲ್ಲ ಅಂದರು. ಇದೊಳ್ಳೆ ಕಥೆ ಆಯ್ತಲ್ಲ, ಇಲ್ಲಿ ನಾವು ಮಲ್ಕೊಳ್ಳೋಣ ಅಂತ ನಾವು ಪ್ಲ್ಯಾನ್ ಮಾಡ್ತಿದ್ದೀವಿ, ಇವಾಗ ನೋಡಿದ್ರೆ ಇದು ಅಲೋ ಇಲ್ಲ ಅಂತಿದ್ದಾರೆ ಪೊಲೀಸ್ನವರು ಅಂತೇಳಿ. ಓಕೆ ಬಿಡು, ಹೊರಗಡೆ ಹೆಂಗಿದ್ರು ಬಸ್ ಇರುತ್ತೆ ಹೋಗೋಣ ಅಂತೇಳಿ ಬಂದರೆ ಹೊರಗಡೆ ಬಸ್ ಇಲ್ಲ. ಸೊ ಬಸ್ಸು ಕೂಡ ಸ್ಟಾಪ್ ಆಗಿದೆ. ಯಾಕೆಂದರೆ ಇನ್ನು ಬರೋದು ಬಸ್ಸು ಬೆಳಗಿನ ಜಾವ, ಯಾಕೆಂದರೆ ಆ ಕಡೆ ಬೆಂಗಳೂರು ಕಡೆಯಿಂದ ಟ್ರೈನ್ ಬರೋದು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬೆಳಗಿನ ಜಾವ 5:30ಗೆ. ಸೊ ಅಲ್ಲಿವರೆಗೂ ಬಸ್ ಇಲ್ಲ, ನಾವು ಮತ್ತೆ ಹೊರಗಡೆ ಹೋಗಂಗೂ ಇಲ್ಲ, ಯಾಕೆಂದರೆ ಲೈಕ್ ತುಂಬ ಹೆವಿ ಮಳೆ ಬರ್ತಿದೆ. ಸೊ ಅಲ್ಲಿ ಬಂದು ನನ್ನ ಮೊಬೈಲಲ್ಲಿ ಬರೀ ಕೇವಲ 2% ಎರಡಲ್ಲ ಒಂದು 30% ಏನೋ ಚಾರ್ಜ್, ಅದು ಯಾವುದು ಕೀಪ್ಯಾಡ್ ಮೊಬೈಲ್. ಆ ರೈಲ್ವೆ ಸ್ಟೇಷನ್ ಸರೌಂಡಿಂಗ್ಸಲ್ಲಿ ರೈಲ್ವೆ ಸ್ಟೇಷನ್ನು ಹೈವೇ ರೋಡಿಂದ 1 ಕಿಲೋಮೀಟ್ರು ಒಳಗಡೆ ಇದೆ. ಸೊ ನಾವೇನು ಮಾಡಿದ್ವಿ, ಮೇ ಬಿ ಇಲ್ಲಿ ಸಿಗೋದಿಲ್ಲ ಅಂದ್ಕೊಂಡು ಹೈವೇ ರೋಡ್ಗೆ ಹೋದರೆ ನಮಗೆ ಏನಾದರೂ ವೆಹಿಕಲ್ಗಳು ಸಿಗ್ಬೋದು, ಸೊ ಆ ಪ್ಲ್ಯಾನ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಆಯಿತು ಓಕೆ ಪ್ಲ್ಯಾನ್ ಮಾಡ್ಕೊಂಡು ಹೈವೇ ರೋಡಿಗೆ ಬರೋಣ ಅಂತ. ಬಟ್ ಹೈವೇ ರೋಡ್ ಪಕ್ಕದಲ್ಲಿ ಏನಾಗ್ತಿದೆ ಅಂದರೆ ಸಮಾಧಿಗಳಿದ್ದಾವೆ. ಸೊ ಹೈವೇ ರೋಡ್ ಪಕ್ಕದಲ್ಲಿ ಪೂರ ಸಮಾಧಿಗಳು. ನನ್ನ ಮೊಬೈಲಲ್ಲಿ 20% ಏನೋ ಚಾರ್ಜ್ ಇದೆ, ಎಲ್ಲರ ಮೊಬೈಲು ಸ್ವಿಚ್ ಆಫ್ ಆಗಿದೆ. ಯಾಕೆಂದರೆ ನಾವು ಬರಬೇಕಾದ್ರೆ ಎಲ್ಲೂ ರೂಮ್ಗಳು ಕೂಡ ಸಿಗ್ತಿರ್ಲಿಲ್ಲ. ಅಂದರೆ ನಾವೆಲ್ಲೋ ಅಲ್ಲೇ ಔಟ್ಸೈಡ್ ಎಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ಲೈಕ್ ಮಲ್ಕೊಳೋದು ಎಲ್ಲ ಮಾಡ್ತಿದ್ವಿ. ಬಂದು ರೂಮ್ಗಳು ಸಿಗ್ದಲೇ ಇರೋದ್ರಿಂದ ಚಾರ್ಜಸ್ಸು ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ. ಆ್ಯಂಡ್ ಮೋರ್ ಓವರ್ ನಾವು ಟ್ರೈನಲ್ಲಿ ಚಾರ್ಜ್ ಹಾಕೋಣ ಅಂತಲೂ ಪ್ಲ್ಯಾನ್ ಇತ್ತು. ಬಟ್ ನನ್ನ ಮೊಬೈಲಲ್ಲಿ ಒಂದು 20% ಚಾರ್ಜ್ ಇತ್ತು. ನಾನು ಅದನ್ನೇ ಟಾರ್ಚ್ ಹಾಕ್ಕೊಂಡು, ಮಳೆ ಕೂಡ ಬರ್ತಿದೆ. ಸೊ ಅರೌಂಡ್ ನೈಟು ಒಂದು 11:30 ಹಂಗೆ ನಾವು ಅಲ್ಲಿಂದ ಹೊರಟಿದ್ದು ರೈಲ್ವೆ ಸ್ಟೇಷನಿಂದ. 11:30 11:45 ಆಗಿತ್ತು. ಬಟ್ ರೈಟ್ ಸೈಡಲ್ಲಿ ಸಮಾಧಿಗಳಿದ್ದಾವೆ, ಅದು ಬೇರೆ ಭಯ. ನಮಗೆ ಗೊತ್ತಿಲ್ಲ ಈ ಕಡೆ ರೈಟ್ ಸೈಡಲ್ಲಿ ಸಮಾಧಿ ಇದ್ದಾವೆ ಅಂತ. ಏನೋ ರೈಟ್ ಸೈಡಲ್ಲಿ ನಾನು ಹಿಂಗೆ ಟಾರ್ಚ್ ಮಾಡಿ ಏನೋ ನೋಡ್ತಾ ಇದ್ದರೆ ಏನೋ ಶೈನಿಂಗ್ ಥರ ಕಾಣೋದು. ಏನಪ್ಪ ಅಂದರೆ ಸಮಾಧಿಗಳು ಕಲ್ಲುಗಳು, ಅಂದರೆ ಗೋರಿ ಕಟ್ಟಿರ್ತಾರಲ್ಲ ಆ ಕಲ್ಲು ಶೈನಿಂಗ್ ಬರ್ತಿದ್ದವು. ಅಯ್ಯೋ ಏನಪ್ಪ ಹಿಂಗೆ ಅಂದ್ಕೊಂಡು 1 ಕಿಲೋಮೀಟ್ರು ಟ್ರಾವೆಲ್ ಮಾಡಿದ್ವಿ. ಸೊ ಅದರಲ್ಲಿ ನಾವೊಂದು 2 ಲೀಟ್ರು ಜ್ಯೂಸನ್ನು ತೊಗೊಂಡಿದ್ವಿ, ಫಾಂಟಾ. ಸೊ ಆ ಜ್ಯೂಸು ಎಲ್ಲಿ ಆ ಈ ಬೈಕ್ಗೆ ರೈಲ್ವೆ ಸ್ಟೇಷನಿಂದ ಮೇನ್ ರೋಡಿಗೆ ಬರೋ ಅಷ್ಟೊತ್ತಿಗೆ ಪೂರಾ ಖಾಲಿ. ಅವ್ರು ಒಂಚೂರು ಕುಡಿಯೋದು, ಇವ್ರು ಒಂಚೂರು ಕುಡಿಯೋದು, ಅವೆಲ್ಲ ಖಾಲಿ ಆಯಿತು. ಸೊ ಮೇನ್ ರೋಡಿಗೆ ಬಂದ್ವಿ. ಮೇನ್ ರೋಡಿಗೆ ಬಂದರೆ ಹೆವಿ ಮಳೆ. ಈ ಯಾರಾದರೂ ನಿಲ್ಲಿಸ್ತಾರ? ಯಾರೂ ನಿಲ್ಲಿಸಲ್ಲ. ಯಾಕೆಂದರೆ ಟ್ರೈನು ಆಲ್ರೆಡಿ ಲಾಸ್ಟ್ ಟ್ರೈನ್ ಬೆಂಗಳೂರು ಕಡೆ ಹೋಗಿದೆ, ಇನ್ಯಾರು ಈ ಕಡೆ ಬರೋ ಅಂಥವ್ರಿಲ್ಲ. ಇನ್ನೆಲ್ಲ ಬಂದರೆ ಬೆಂಗಳೂರು ಕಡೆಯಿಂದನೇ ಬರಬೇಕು. ಸೊ ಏನು ಮಾಡಿದ್ವಿ, ಓಕೆ ಈಗ ನಾವು ಏನು ಮಾಡೋದು, ರಿಕ್ವೆಸ್ಟ್ ಸ್ಟಾಪ್ ಕೇಳೋಣ. ಯಾಕೆಂದರೆ ವಾಪಸ್ ನಾವು ರೈಲ್ವೆ ಸ್ಟೇಷನ್ಗೆ ಹೋಗಂಗಿಲ್ಲ, ಯಾಕೆಂದರೆ ಪೊಲೀಸ್ನವ್ರು ಅಲ್ಲಿ ಅಲೋ ಇಲ್ಲ. ಸೊ ನಾವು ಇದನ್ನು ಮೇನ್ಲಿ ಹೈವೇನಲ್ಲೇ ಹೋಗಬೇಕು. ಸೊ ಫ್ರಮ್ ಹೈವೇ ಅಲ್ಲಿ ರೈಲ್ವೆ ಸ್ಟೇಷನಿಂದ ಕುಕ್ಕೆ ಸುಬ್ರಹ್ಮಣ್ಯ ಬಂದು 12 ಕಿಲೋಮೀಟ್ರ್ ಇದೆ. ನೈಟ್ 12 ಗಂಟೆ ಆಗಿದೆ.
ನಾವೇನು ಮಾಡಿದ್ವಿ, ಅಲ್ಲಿ ಮೇನ್ ರೋಡಲ್ಲಿ ಕ್ವಾರ್ಟರ್ಸ್ಗಳಿದ್ವು. ಸೊ ಅಟ್ಲೀಸ್ಟ್ ನಾವು ಇವತ್ತು ಕ್ವಾರ್ಟರ್ಸಲ್ಲಾದರೂ ನಾವು ಕೇಳಿ ರಿಕ್ವೆಸ್ಟ್ ಇದು ಮಲ್ಕೊಳೋದಕ್ಕೆ, ಯಾಕೆಂದರೆ ಅಲ್ಲಿ ಕೆಲಸ ಮಾಡೋರು ತುಂಬ ಜನ ಇದ್ದರು, ಅಂದರೆ ಆಳು ಕಾಳು, ಅಲ್ಲಿ ವೆಹಿಕಲ್ಸ್ ಎಲ್ಲ ಇದು ಜೀಪ್ಗಳೆಲ್ಲ. ನಾವು ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳೋಣ ಅಂತೇಳಿ ಒಂದು ಮನೆಗೆ ಹೋದ್ವಿ. ಆ ಮನೇಲಿ ಅಚಾನಕ್ಕಾಗಿ ಏನಾಗ್ಬಿಟ್ಟಿದೆ ಅಂದರೆ ನಾಯಿ ಕಟ್ಟಿಲ್ಲ, ನಾಯಿ ಕಟ್ಟಿ ಬಿಚ್ಚಿಬಿಟ್ಟಿದ್ದಾರೆ. ಅದು ನಾವು ಜಸ್ಟ್ ಒಳಗಡೆ ಹೋದ್ವಿ, ಅದು ಯಾರೋ ಬಂದಿದ್ದಾರೆ ಅಂತೇಳಿ ನಾವು ಬೇರೆ ಏನೋ ಹೊಡಿದ್ದೀವಿ, ಇದು ಮಳೆ ಅಲ್ವಾ, ಫುಲ್ ಎಲ್ಲ ಇದು ಜರ್ಕಿನ್ನು ಎಲ್ಲ ಕವರ್ ಮಾಡ್ಕೊಂಡು ಒಳ್ಳೆ ನೀವೇ ಸಿನಿಮಾದಲ್ಲಿ ಭೂತ ಅನ್ನೋದು ನೋಡ್ತಿರಲ್ಲ ಹಂಗೆ ಹೋಗಿದ್ದೀವಿ 6 ಜನ ಒಟ್ಟಿಗೆ ಒಂದೇ ಸತಿ. ಹೋಗಿ ಇನ್ನೇನು ಡೋರ್ ಲಾಕ್ ಮಾಡಬೇಕು, ನಾಯಿಗಳು ಓಡಿಸ್ಕೊಂಡ್ಬಿಟ್ಟು. ಸೊ ಅಲ್ಲಿಂದ ಒಂದು ಹಾಫ್ ಕಿಲೋಮೀಟ್ರ್ ಮಳೆಲೇ ಓಡಿದ್ದೀವಿ, ನಾಯಿ ಓಡಿಸ್ಕೊಂಡು ಬರ್ತಿದ್ದಾವೆ, ಮಳೆಲೇ ಓಡಿದ್ದೀವಿ. ಸೊ ಆಮೇಲೆ ಆಯಿತು 12:30 12:45 ಆಯಿತು. ಸೊ ನಾವೇನು ಡಿಸೈಡ್ ಮಾಡಿದ್ವಿ, ಓಕೆ ಇರೋದು ಎರಡೇ ಛತ್ರಿ, ಹೋಗಿರೋದು 6 ಜನ. ಸೊ ಹೆವಿ ಮಳೆ ಬರ್ತಿದೆ, ಮೊಬೈಲಲ್ಲಿ ಬೇರೆ 30% 20% ಚಾರ್ಜ್ ಇದೆ, ಅದು ಟಾರ್ಚಿಗೆ ಬೇಕು. ಸೊ ಡಿಸೈಡ್ ಮಾಡಿದ್ವಿ ಏನು ಮಾಡೋದು, ಈಗ ಈ ಕಡೆನೂ ವಾಪಸ್ ಹೋಗಂಗಿಲ್ಲ, ಈ ಕಡೆ ಹೋಗಲಿ ಇದು ಇಲ್ಲಿ ಕ್ವಾರ್ಟರ್ಸಲ್ಲಿ ಉಳ್ಕೊಳೋಣ ಅಂದರೆ ಯಾರೂ ಕೂಡ ಬಾಗಿಲು ತೆಗಿತಿಲ್ಲ, ಆಲ್ರೆಡಿ 12:30 ಆಗಿದೆ. ಸೊ ಯಾವುದು ಕೂಡ ಬಸ್ಗಳು ಕೂಡ ಇಲ್ಲಿ ಈ ರೇಂಜಲ್ಲಿ ಸ್ಟಾಪ್ ಇಲ್ಲ, ಮತ್ತು ಯಾವ ಬಸ್ಸು ಕೂಡ ಇವಾಗ ವಾಪಸ್ ಬರೋದಿಲ್ಲ. ಸೊ ಈ ಪ್ಲ್ಯಾನ್ ಮಾಡೋಣ, ಏನು ಮಾಡೋಣ, 12 ಕಿಲೋಮೀಟ್ರ್ ನಡೆದು ಬಿಡೋಣ ಅನ್ನೋ ಒಂದು ಪ್ಲ್ಯಾನ್ ಇತ್ತು. ಓಕೆ ಸ್ಟಾರ್ಟ್ ಮಾಡೋಣ, ಅದೇನಾದರೂ ಆಗಲಿ ಈ 12 ಕಿಲೋಮೀಟ್ರ್ ವಾಪಸ್ ಕುಕ್ಕೆ ಸುಬ್ರಹ್ಮಣ್ಯ ನಡಿಲೇಬೇಕು. ಮಧ್ಯರಾತ್ರಿ 12:45, ಹೆವಿ ಮಳೆ ಬರ್ತಿದೆ. ಸೊ ಏನೇನೋ ಮಾಡ್ಕೊಂಡು ಹಂಗೂ ನಡ್ಕೊಂಡು ಹೋದ್ವಿ. ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ ಹೋಗಲಿಲ್ಲ, ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋದ್ವಿ. ನನಗೆ ಒಂದು ಏನಾಯಿತು ಅಂದರೆ ಏನೋ ಒಂದು ಸೈನಿಂಗ್ ಆಗ್ತಿತ್ತು, ಏನಿದು ಏನೋ ಮಿಸ್ ಹೊಡಿತಾ ಇದೆಯಲ್ಲ, ಎಲ್ಲೋ ಮುಂದೆ ಏನೋ ಮಿಸ್ ಹೊಡಿತಾ ಇದೆಯಲ್ಲ ಅಂತ. ಆಮೇಲೆ ಅಪೋಸಿಟಲ್ಲಿ ಒಂದು ವೆಹಿಕಲ್ ಬಂತು, ನನಗೆ ಗೊತ್ತಿಲ್ಲ. ಸುಮ್ಮನೆ ನಾನು ಏನು ಮಾಡಿದೆ, ಜಸ್ಟ್ ಡ್ರಾಪ್ ಕೇಳ್ತಾರಲ್ಲ ಆ ಥರ ಸುಮ್ಮನೆ ಒಂದು ಡ್ರಾಪ್ ಕೇಳಿದೆ. ಸಡನ್ನಾಗಿ ಬಂದು ಆ ವೆಹಿಕಲ್ ನಮ್ಮ ಮುಂದೆನೇ ನಿಂತ್ಕೊಂತು. ಅದು ಬಂದು Omni car. So Omni car ನಮಗೆ ಅದರಲ್ಲಿ ಆಲ್ಮೋಸ್ಟ್ ಆ ಟ್ರಾವೆಲಿಂಗಲ್ಲಿ ನಾವು 700 ರೂಪಾಯಿದು ಏನು ಕುರ್ಕುರೆ ತೊಗೊಂಡಿದ್ವಿ, ಅದರಲ್ಲಿ ಆಲ್ಮೋಸ್ಟ್ 90% ಖಾಲಿಯಾಗಿದೆ. ಸೊ 90% ಖಾಲಿಯಾಗಿ ಇನ್ನೊಂದು 2 ಪ್ಯಾಕೆಟೇನೋ ಇದು. ಅಷ್ಟು ಭಯ ಕೂಡ, ಆಮೇಲೆ ಮಳೆ ಕೂಡ, ಅದರಲ್ಲಿ ತಿನ್ಕೊಂಡು ಹೋಗಿದ್ದೀವಿ ಟೈಮ್ ಪಾಸ್ ಮಾಡಿಕೊಂಡು. ಸೊ ನನಗೆ ಇದು ಓಮಿನಿ ಕಾರು ನನಗೆ ಇವತ್ತುವರೆಗೂ ನನಗೆ ನಿಜವಾಗಿ ನಾನು ಇವತ್ತವರೆಗೂ ಫೀಲ್ ಮಾಡ್ತಿರೋದು ಅದು ಇವತ್ತವರೆಗೂ ಅದು ಓಮಿನಿ ಕಾರ್ ಎಲ್ಲಿಂದ ಬಂತು ಅಂತ ಗೊತ್ತಾಗ್ತಿಲ್ಲ. ಆಪೋಸಿಟಿಂದ ಸಡನ್ನಾಗಿ ಬಂತದು, ಜಸ್ಟ್ ನಾನು ಹಿಂಗೆ ಲಿಫ್ಟ್ ಕೇಳಿದೆ, ಆ ಸಡನ್ನಾಗಿ ಬಂದು ನಿಂತ್ಕೊಂತು. ನಿಂತ್ಕೊಂಡ್ರೆ ಏನಪ್ಪ ಆಯಿತು ಅಂದರೆ, ಓಕೆ ವಾಪಸ್ಸು ಎಲ್ಲಿಗೆ ಹೋಗ್ತಿದ್ದೀರಾ ಅಂದರು. ನಾವು ಇರೋದು ಹೇಳ್ಬೇಕಲ್ಲ, ಅಂದರೆ ಲೈಕ್ ಹಿಂಗೆ ಟ್ರೈನು ಟಿಕೆಟು ರಶ್ ಇತ್ತು, ನಾವು ಟಿಕೆಟ್ ಕ್ಯಾನ್ಸಲ್ ಮಾಡಿಸ್ತೀವಿ ಅಂತ. ಬಟ್ ಹಂಗೆ ಹೇಳಿದ್ರೆ ತಿರ್ಗಾ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಏನು ಮಾಡಿದ್ವಿ, ಇಲ್ಲ ನಿಮ್ಮ ಕಡೆಯೇ ಒಬ್ಬರು 9:30ಗೆ ಇರೋ ಟ್ರೈನ್ಗೆ 10:30 ಕರ್ಕೊಂಬಂದರು, ಸೊ ಹಂಗಾಗಿ ನಮಗೆ ಟ್ರೈನ್ ಮಿಸ್ ಆಯಿತು ಅಂತ. ಹೌದಾ, ನಮ್ಮ ಕಡೆಯವ್ರು ಯಾರು ಅಷ್ಟೊಂದು ಲೇಟಾಗಿ ಕರ್ಕೊಂಬರಲ್ವಲ್ಲ, ಏನು ಯಾರು ಅಂತ ಅವ್ನು ಬೈಕೊಂಡು ಏನು ಮಾಡ್ದ, ಸರಿ ಸರ್ ವಾಪಸ್ ನಮಗೆ ಕುಕ್ಕೆ ಸುಬ್ರಹ್ಮಣ್ಯ ಡ್ರಾಪ್ ಮಾಡಿ ಅಂದ್ವಿ. ಓಕೆ ಒಂದು ಅರೌಂಡ್ 500 ರುಪೀಸ್ ಆಗುತ್ತೆ ಅಂತ. ಅದು ಆ್ಯಕ್ಚುಲಿ ಆವತ್ತಿನ ಕಾಸ್ಟ್ ಬಂದು 30 ರುಪೀಸು ಅಥವಾ 40 ರುಪೀಸ್ ಏನೋ ಪರ್ ಹೆಡ್, ಬಟ್ ಆ ಟೈಮಲ್ಲಿ ಒಂದು 500 ರುಪೀಸ್ ಆಗುತ್ತೆ ಅಂತ ಅಂದರು. ಸೊ ಓಕೆ ಆಯಿತು, ಏನೋ ಒಂದು ಆ ಟೈಮಲ್ಲಿ ದುಡ್ಡು ಕೊಟ್ಬಿಡೋಣ ಅನ್ನೋ ಒಂದು ಏನು ಮಾಡಿ ಓಕೆ ರಿವರ್ಸ್ ಎಲ್ಲ ಹತ್ತಿದ್ವಿ. ನಮ್ಮ ಹುಡುಗ ಕೂಡ ಮುಂದೆ ಅಂದರೆ ನನ್ನ ಫ್ರೆಂಡ್ ಕೂಡ ಕುಂತಿದ್ದ. ಅವನು ಲೈಕ್ ಜಾತ್ರೆಯಲ್ಲೆಲ್ಲ ಶಾಪಿಂಗ್ ಮಾಡ್ತಾರಲ್ಲ, ಆ ಥರದ್ದೊಂದು ಹ್ಯಾಟನ್ನು ಶಾಪ್ ಮಾಡಿ ಡ್ರೈವರ್ ಪಕ್ಕ ಕುಂತಿದ್ದ. ನನಗೆ ಅವತ್ತಿಂದ ಇವತ್ತವರೆಗೂ ಒಂದೇ ಡೌಟು, ಆ ಓಮಿನಿ ಹೆಂಗೆ ಬಂತು ಏನೂ ಗೊತ್ತಿಲ್ಲ. ಆಮೇಲೆ ಜಸ್ಟ್ ನನಗೆ ಆ ಓಮಿನಿ ಹತ್ತಬೇಕಾದ್ರೂ ಡೌಟ್ ಬರ್ತು, ಏನೋ ಮಿಸ್ ಹೊಡಿತಾ ಇದೆ ಓಮಿನಿಲಿ, ಏನೋ ಮಿಸ್ ಹೊಡಿತಾ ಇದೆ ಓಮಿನಿಲಿ ಅಂತ. ಅದರಲ್ಲಿ ಅವ್ನು ಹಾಕಿದ್ದು ಫಸ್ಟ್ನೇ ಸಾಂಗು ಮೋಹಿನಿ ಸಾಂಗು. ಸೊ ಡ್ರೈವರ್ ಆಗ್ತಾ ಮೋಹಿನಿ ಸಾಂಗು, ಅದೇ ಯಾವುದೋ ಇದು ಅನಂತಾಗಿ ಬರುತ್ತಲ್ಲ ತಂಗಾಳಿಯಲ್ಲಿ ಅದು ಮೋಹಿನಿ ಸಾಂಗ್ ಆದಮೇಲೆ ನನಗೆ ಇನ್ನೊಂದೇನು ಅವತ್ತು ಏನು ಹೇಳ್ತಿದ್ದಂದರೆ, ಮೋಸ್ಟ್ಲಿ ಡ್ರೈವರು ಡ್ರೈವರ್ ಅಲ್ಲ, ಇದು ದೆವ್ವನೇ, ಇವಾಗ ಕತ್ತಿಂದು ತಿರುಗುತ್ತೆ, 100% ತಿರುಗುತ್ತೆ. ನಾನು ನಮ್ಮ ಹುಡುಗರಿಗೆಲ್ಲ, ನನ್ನ ಪಕ್ಕ ಫ್ರೆಂಡ್ಸ್ ಇದ್ದರಿಗೆಲ್ಲ ಹೇಳ್ತಿದ್ದೀನಿ, ನೋಡು ಡ್ರೈವರು ಕತ್ತಿಂದು ತಿರುಗಿಸ್ತಾನೆ, ಇವತ್ತು ಲಾಸ್ಟ್ ನಮ್ಮದು, ಕತ್ತು ತಿರುಗಿಸ್ತಾನೆ. ಆಯಿತು, ಅರ್ಧ ಒಂದು 6 ಕಿಲೋಮೀಟ್ರ್ ಮುಂದಕ್ಕೆ ಹೋದ್ವಿ. ನೆಕ್ಸ್ಟ್ ಅದಾದಮೇಲೂ ನಮ್ಮ ದುರದೃಷ್ಟಕ್ಕೆ ಆ ಸಾಂಗ್ ಆದಮೇಲೂ ನಾಗವಲ್ಲಿ ಸಾಂಗ್ ಬಂತು ಆಪ್ತ ಮಿತ್ರರು. ನನಗೆ ಇನ್ನೂ ಹೋಪ್ ಜಾಸ್ತಿ ಆಯಿತು, ಓ ಇದು ಹೋಗಲ್ಲ, ಇದು 100% ಡ್ರೈವರ್ ಅಲ್ಲ ಇವನು ನನಗೆ ಇನ್ನೊಂದೇನು ಅಂದರೆ, ಕೈಯಲ್ಲಿ ಏನಾದರೂ ತಾಂಡು ಹೊಡೆದು ಬಿಡೋಣ, ಅಟ್ಲೀಸ್ಟ್ ಇವನು ಡ್ರೈವರ್ ಅಲ್ಲ, ಏನಾದರೂ ಆಗಿದ್ದಾಗ್ಬಿಡ್ಲಿ. ಆಮೇಲೆ ಇನ್ನೊಂದೇನು ಅಂದರೆ, ನಮಗೆ ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಅಂದರೆ, ದೇವಸ್ಥಾನದ ಪ್ರಸಾದಗಳಿದು. ಆಯ್ ಕುಂಕುಮ ನಮಗೆ ಮೈಂಡಲ್ಲಿ ಆವರ್ತಿತ್ತು, ಏ ಕುಂಕುಮ ಐತೆ ಅವೆಲ್ಲ ಗೊತ್ತಲ್ಲ, ಏನಾರು ಹಂಗೇನಾರು ತಿರುಗಿದ್ರೆ ಕುಂಕುಮ ಕುಂಕುಮ ಹಾಕಿ ಹಚ್ಬಿಡೋಣ, ಏ ಪಕ್ಕ ಈ ದೆವ್ವ ಎಲ್ಲ ಓಡೋಗುತ್ತೆ ಅನ್ನೋ ಒಂದು ಪ್ಲ್ಯಾನ್. ಅದೃಷ್ಟಕ್ಕೆ ಆ ಸಾಂಗು ಮುಗೀತು. ಆ ಸಾಂಗ್ ಮುಗಿದ್ಮೇಲೆ ತಗೊಂಬಂದು ಸ್ಟೇಷನಿಗೆ ಬಿಟ್ಟ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ಬಟ್ ಇವತ್ತವರೆಗೂ ನನಗೂ ನನ್ನ ಫ್ರೆಂಡ್ಸಿಗೂ, ಎಕ್ಸ್ಪೆಷಲಿ ನನಗೆ ಆ ಎಕ್ಸ್ಪೀರಿಯೆನ್ಸು, ಅವನದು ಎಲ್ಲಿಂದ ಬಂದ ಅಂತ ಗೊತ್ತಿಲ್ಲ. ಆಮೇಲೆ ತಿರ್ಗಾ ಬಿಟ್ಟ ಅವನ ಪಾಡಿಗೆ ಅವನು, ಸರ್ ಇದು ದುಡ್ಡು ಕೊಡಿ ಅಂತ ಹೇಳ್ಕೊಟ್ಟ, ಇಸ್ಕೊಂಡ. ಅರೌಂಡ್ ಮಧ್ಯರಾತ್ರಿ 1, 1:30 ಆಗಿತ್ತು. ಅವನು ವಾಪಸ್ ಹೋದ. ಬಟ್ ಅದು ಹೋಗಿ ಜಸ್ಟು ತುಂಬ ದೂರ ಇತ್ತು ಅದು ಆ್ಯಕ್ಚುಲಿ, ವಾಪಸ್ ಅವ್ನು ಹೋಗ್ಬೇಕಾದ್ರೆ ರೋಡು. ಬಟ್ ಸಡನ್ನಾಗಿ ಇದು ನಾನು ಅವ್ನು ಕೊಟ್ಟು, ನಾನೇ ದುಡ್ಡು ಕೊಟ್ಟಿದ್ದು ಪೇ ಮಾಡಿದ್ದು. ಸಡನ್ನಾಗಿ ಒಂದೆರಡು ಸೆಕೆಂಡ್ ಆದಮೇಲೆ ತಿರುಗ್ದಾಗ ಗಾಡಿನೂ ಕಾಣಲಿಲ್ಲ, ಏನಿಲ್ಲ, ಅಷ್ಟು ಸ್ಟ್ರೈಟ್ ರೋಡೆ, ಅದೇನೋ ಆಯಿತೋ ಗಾಡಿ ಗೊತ್ತಿಲ್ಲ. ಬಟ್ ನನಗೆ ಇವತ್ತವರೆಗೂ ಅದೊಂದು ಮರೆಯಲಾರದ ಎಕ್ಸ್ಪೀರಿಯೆನ್ಸು. ನನಗೆ ಇವತ್ತವರೆಗೂ ಅದು ಎಕ್ಸ್ಪೀರಿಯೆನ್ಸ್ ಏನಂದರೆ, ಅವನು ದೆವ್ವನ ಅಥವಾ ಮನುಷ್ಯನ. ಯಾಕೆಂದರೆ ನನಗೆ ಅದು ಸೈನಿಂಗ್ ಗೊತ್ತಾಗ್ತಿಲ್ಲ. ಆ ವಾರ್ಡಲ್ಲಿ ನಾವು ಹತ್ತಿದಾಗ ಬರೀ ದೆವ್ವದ ಸಾಂಗ್ಗಳೇ ಬಂದಿದ್ದು. That is a memorable day. ನಾನು ಯಾರಿಗಾದ್ರೂ ಸಿಗಲಿ, ನನ್ನ ಫ್ರೆಂಡ್ಸಿಗೆ ಇದೊಂದು ಯಾವಾಗಲೂ ನಾವು ಡಿಸ್ಕಷನ್ ಮಾಡ್ತಿರ್ತೀವಿ. ಬಟ್ ಆ್ಯಕ್ಚುಲಿ ಅದ್ರ ಮಧ್ಯದಲ್ಲಿ ತುಂಬ ಒಂದಷ್ಟು ಡಿಸ್ಕಷನ್ಸ್ ಆಗಿದ್ದಾವೆ. ಬಟ್ ಇದು ಈ ವಿಡಿಯೋದಲ್ಲಿ ಅದು ಬೇಡ. ಸೊ ಅದೆಷ್ಟು ಒಂದು ಓವರಾಲ್ ಒಂದು ಕತೆ ಥರ ಇದೆ, ಅದನ್ನು ನಾನು ಹೇಳಿದ್ದೀನಿ. So that is my whole ನನ್ನ ಎಕ್ಸ್ಪೀರಿಯನ್ಸ್ ಪರ್ಸ್ನಲಿ ನಾನು ತುಂಬ ಫೀಲ್ ಮಾಡಿದಂಥ ಒಂದು ಮೆಮೊರಬಲ್ ಮೂಮೆಂಟ್ ಇದು. That's it.